ಸುಲಭ ಕಂತಿನಲ್ಲಿ ಸೈಟ್ ನೀಡಿ ಸ್ವಂತ ಸೂರಿನ ಕನಸು ಹೊತ್ತವರ ಪಾಲಿನ ಆಶಾಕಿರಣ ಹಾಗೂ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಹೆಸರುವಾಸಿ ಶ್ರವಣಕುಮಾರ ಸಾಬೋಜಿ. ಹುಬ್ಬಳ್ಳಿಯ ಸಾಯಿರಾಮ್ ಡೆವಲಪರ್ಸ್ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರವಣಕುಮಾರ ರಾಜಕುಮಾರ ಸಾಬೋಜಿ ಅವರು ಬಡ ಮಧ್ಯಮ ವರ್ಗದವರಿಗೆ ಸೂರು ಕಲ್ಪಿಸುವ ಸತ್ಕಾರ್ಯದಲ್ಲಿ ತೊಡಗಿದ್ದಾರೆ.
ಸರ್, ನನ್ನ ಹೆಸರು ಶ್ರವಣ್ ಕುಮಾರ್ ಸಾಬೋಜಿ ಅಂತ. ನಾನು ಹುಟ್ಟಿದ್ದು ಮಹಾರಾಷ್ಟ್ರ ಸಾಂಗ್ಲಿ ಡಿಸ್ಟಿಕ್ ಮಿರೇಜಲ್ಲಿ. ನಮ್ಮ ತಂದೆ ಬಂದುಬಿಟ್ಟು ರೈಲ್ವೆ ನೌಕರದಾರರು. ಅವರು ಲೋಕೋ ಪೈಲಟಾಗಿ ಕೆಲಸ ಮಾಡ್ತಿದ್ದರು. ಮತ್ತು ತಂದೆ ಹೆಸರು ರಾಜ್ಕುಮಾರ್ ಸಾಬೋಜಿ ಅಂತ, ತಾಯಿ ಹೆಸರು ಉಷಾ ಅಂತ. ಮತ್ತು ನನಗೆ ಬಂದುಬಿಟ್ಟು ಒಬ್ಬರು ಸಿಸ್ಟರ್ ಇದ್ದಾರೆ, ಒಬ್ಬರು ತಮ್ಮ ಇದ್ದಾರೆ. ಮತ್ತು ನಾವು ಆ್ಯಕ್ಚುಲಿ ಸೆಂಟ್ರಲ್ ಗೌರ್ಮೆಂಟು ವರ್ಕ ಮಾಡೋದ್ರಿಂದ ತಂದೆಯವರು, ನಾವು ಗದಗಲ್ಲಿ ನಂದು ಶಿಕ್ಷಣ ಸ್ಟಾರ್ಟ್ ಆಯಿತು. ಗದಗಲ್ಲಿ ಅಪ್ ಟು ಪ್ರೈಮರಿವರೆಗೆ ಗದಗಲ್ಲಿ ಓದಿದೆ. ತದನಂತರ ನಾನು ಮತ್ತೆ ನಮ್ಮ ಫಾದರ್ ಹುಬ್ಬಳ್ಳಿಗೆ ವರ್ಗಾವಣೆ ಆದಮೇಲೆ ಮತ್ತು ಹುಬ್ಬಳ್ಳಿಗೆ ಬಂದು ಲೆಮೆಂಟನ್ ಸ್ಕೂಲಲ್ಲಿ ನನ್ನ ಪ್ರೌಢಶಾಲೆಯನ್ನು ಮುಗಿಸಿದೆ. ಅದಾದ ನಂತರ ಗೋರ್ಮೆಂಟ್ ಶಾಲೆಯಲ್ಲಿ ನನ್ನ PUCಯನ್ನು ಮುಗಿಸಿದೆ. ಅದಾದ ನಂತರ BCom ಪದವಿನೂ ಹುಬ್ಬಳ್ಳಿಯಲ್ಲೇ ಮುಗಿಸಿದ್ದೆ ನಾನು. ಅದಾದ ನಂತರ ಮೊದಲು ಎಕ್ಸ್ಪೀರಿಯನ್ಸ್ಗೋಸ್ಕರ ಬ್ಯಾಂಕಲ್ಲಿ, LICಯಲ್ಲಿ ಹಿಂಗೆ ಸಣ್ಣ ಸಣ್ಣ ಪುಟ್ಟ ಫೈನಾನ್ಸ್ ಸೆಕ್ಟ್ರಲ್ಲಿ ಕೆಲಸ ಮಾಡ್ಕೊತ ಬಂದೆ. ಅದರಲ್ಲಿ ಮುಂದೆ ಹೋಗೋಕ್ಕಾಗಲಿಲ್ಲ. ಬಟ್ ಪ್ರಯತ್ನಗಳು ನಡೀತಾ ಇತ್ತು. ಏನೋ ಆದರೂ ಮಾಡಬೇಕು, ಲೈಫಲ್ಲಿ ಮುಂದೆ ಬರಬೇಕು, ಸಮಾಜದಾಗ ಏನರ ಒಂದು ಕೊಡುಗೆ ಕೊಡಬೇಕು ಅನ್ನೋದು ಒಂದು ನಿರ್ಧಾರ ಮಾಡಿ ಈ ವೃತ್ತಿಗೆ ಕಾಲಿಟ್ವಿ. ಬಟ್ ಇಲ್ಲಿ ಬರುವಾಗ ಭಾಳ ಸ್ಟ್ರಗಲ್ ಇತ್ತು, ಹಣದ ಕೊರತೆ. ಬಟ್ ನಾನು ಶುರು ಮಾಡಿದ್ದೇ ಸೊನ್ನೆಯಿಂದ. ನಮ್ಮ ತಂದೆ ತಾಯಿ ಆಶೀರ್ವಾದ ಮತ್ತು ನನ್ನ ಮೇಲೆ ಇಟ್ಟ ನಂಬಿಕೆ ಇಟ್ಟು ನನ್ನ ಹತ್ರ ಇನ್ವೆಸ್ಟ್ ಮಾಡಿದ ಗ್ರಾಹಕರು, ಬಟ್ ಅವರಿಂದ ನಾನು ಮೊದಲು 2 ಎಕರೆ ಅಂತ ಡಿಸೈಡ್ ಆಗಿದ್ದೆ. ಫಸ್ಟ್ 2 ಎಕರೆ ಮಾತ್ರ ಮಾಡೋಣ ಅಂತ. ಗ್ರಾಹಕರಿಂದ ಸ್ಕೋಪ್ ಸಿಕ್ತು. ಇವಾಗ ನಾವೊಂದು 25 ಎಕರೆವರೆಗೂ ಪ್ಲಾಟ್ಗಳು ಮಾಡಿ ಆಲ್ರೆಡಿ ಡೆವಲಪ್ಮೆಂಟು ಮಾಡಿ ಗ್ರಾಹಕರಿಗೂ ಕೊಟ್ಟಿದ್ದೇನೆ, ರಿಜಿಸ್ಟ್ರೇಷನ್ ಮಾಡಿ. ಇನ್ನೂ ಹೆಚ್ಚಿನ ಮಟ್ಟಿಗೆ ಮಾಡಬೇಕಂತ ನಿರ್ಧಾರ ಮಾಡಿದ್ದೇನೆ.
ನೌಕರಿ ಹಾಗೂ ಸೀಮಿತ ಸಂಬಳ ಇವರ ಆಲೋಚನೆ ಕನಸುಗಳಿಗೆ ಇಂಬು ಕೊಡಲಿಲ್ಲ. ಯಾವುದೇ ಅಭಿವೃದ್ಧಿ ಕಾಣಲಿಲ್ಲ. ಏನಾದರೂ ಮಾಡಬೇಕು, ಜೀವನದಲ್ಲಿ ಮುಂದೆ ಬರಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು ಎಂಬ ಆಶಯದೊಂದಿಗೆ ತಾವು ಕೂಡಿಟ್ಟ ಹಣ ಹಾಗೂ ಕುಟುಂಬದ ಸಹಕಾರದೊಂದಿಗೆ ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಇಳಿದರು. ಸಾಕಷ್ಟು ಸವಾಲುಗಳನ್ನು ಎದುರಿಸಿ ಇಂದು ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಗುರುತಿಸಿಕೊಂಡಿದ್ದಾರೆ.
ಏನಾದರೂ ಮಾಡಬೇಕಂದ್ರೆ ಈಗ ರೈಲ್ವೆ ನೌಕರಿ ಮಾಡಿದರೆ ಯಾವುದೂ ಸಾಧಿಸೋಕ್ಕಾಗೋದಿಲ್ಲ.
ಬಟ್ ಉನ್ನತ ಸ್ಥಾನಕ್ಕೆ ಹೋಗೋಕೆ ಆಗೋದಿಲ್ಲ. ಬಟ್ ಲೈಫಲ್ಲಿ ಭಾಳ ಕಷ್ಟಪಟ್ಟಿದ್ದೀನಿ. ಯಾಕಂದರೆ ಯಾವುದೋ ಕೆಲವು ಪ್ರೈವೇಟ್ ಸೆಕ್ಟ್ರ್ ಅಂದರೆ ಅವ್ರು ಯಾವ ಟಾರ್ಗೆಟ್ಸ್ ಇರುತ್ತೆ, ಮತ್ತು ಅವ್ರ ಅಚೀವ್ಮೆಂಟ್ ಆಗಿಲ್ಲ ಅಂದರೆ ಅವ್ರು ರಿಸೈನ್ ಮಾಡಂತಾರೆ. ಅದೆಲ್ಲನೂ ಭಾಳ ತೊಂದರೆ ಅನುಭವಿಸಿದ್ದೀನಿ. ಬಟ್ ಇವಾಗ ದೇವರ ಆಶೀರ್ವಾದದಿಂದ ಒಳ್ಳೆಯ ಪೊಸಿಷನಲ್ಲಿದ್ದೀನಿ, ಒಳ್ಳೆ ಗ್ರಾಹಕರ ಸೇವೆಯಲ್ಲೇ ಇದ್ದೀನಿ. ಮತ್ತು ಒಳ್ಳೇದೇನೋ ಮಾಡಬೇಕು ಸೊಸೈಟಿಗಂತ ಪಣ ತೊಟ್ಟು ನಿಂತಿದ್ದೀನಿ ಅಷ್ಟೇ. ನಾನು ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಬರಬೇಕಂತೇನು ಇರಲಿಲ್ಲ ಸರ್. ಅದು ಹಂಗೆ ಇವಾಗ ಮಾರ್ಕೆಟ್ ನೋಡ್ತಾ ಇದ್ವಿ. ಬಟ್ ನಾನು ಯಾವುದೋ ಒಂದು ಮಾಡಬೇಕಂದ್ರೆ ಅದ್ರ ಬಗ್ಗೆ ಫುಲ್ ಆಫ್ ನಾಲೆಜ್ ತೊಗೋತೀನಿ, ಅದ್ರ ಬಗ್ಗೆ ಸ್ಟಡಿ ಮಾಡ್ತೀನಿ. ಯಾಕೆ ಯಾವುದೋ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ ಸರ್. ಬಟ್ ನನಗೆ ಒಂದು ಅನಿಸಿದ್ದು, ಯಾವುದೋ ಒಂದು ಕ್ಷೇತ್ರದಾಗ 5ರಿಂದ 10 ವರ್ಷ ನಾವು ಶ್ರಮ ಪಟ್ಟರೆ ಆ ಯಾವುದೋ ಉದ್ಯೋಗ ಇರಲಿ, ಯಾವುದೋ ಇರಲಿ, ಅದರಲ್ಲಿ ಯಶಸ್ವಿ ಜಲ್ದಿ ಬರೋದಿಲ್ಲ. ಬಟ್ 5ರಿಂದ 10 ವರ್ಷ ಆದರೆ ಮಾತ್ರ ಯಾವುದೋ ಒಂದು ಕ್ಷೇತ್ರದಾಗ ಯಶಸ್ವಿ ಆಗ್ಬೋದಂತ ನನಗೆ ಇವಾಗ ಗೊತ್ತಾಗಿದೆ.
ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರೂ ಕರ್ನಾಟಕದಲ್ಲಿಯೇ ಬೆಳೆದ ಇವರು ಆರಂಭದಲ್ಲಿ ಬ್ಯಾಂಕ್ಗಳಲ್ಲಿ collection manager, loan recovery, seizing ಇತ್ಯಾದಿ ಕೆಲಸಗಳನ್ನ ಮಾಡಿದ್ರು. ಆದರೆ ಸ್ವಂತ ಕೆಲಸದ ಆಸಕ್ತಿ ಮೂಡಿದಾಗ ಹೊಳೆದಿದ್ದೇ ರಿಯಲ್ ಎಸ್ಟೇಟ್ ಬಿಸ್ನೆಸ್. 2017ರಲ್ಲಿ ಸಾಯಿರಾಮ್ ಡೆವಲಪರ್ಸ್ ಆರಂಭಿಸಿದ್ರು. ಆಗ ಅವರ ಬಳಿ ದುಡ್ಡಿರಲಿಲ್ಲವಾದರೂ ದೃಢ ವಿಶ್ವಾಸವೊಂದಿತ್ತು. ಅದೇ ಭರವಸೆ ಅವರನ್ನ ಈಗ ಸಾಧನೆಯ ಶಿಖರವನ್ನೇರಿಸಿದೆ.
ನಾವು ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಮಧ್ಯಮ ವರ್ಗದವರು. ಬಟ್ ಹಣದ ಅಂದ್ರೆ ತಿನ್ನಕ್ಕೆ ಉಣ್ಣಾಕ ಇರಾಕೆ ಯಾವುದೋ ತೊಂದರೆ ಇರಲಿಲ್ಲ. ನಮ್ದು ಅರ್ಧ ಆ್ಯಕ್ಚುಲಿ ಲೈಫ್ ಕಳೆದಿದ್ದೇ ರೈಲ್ವೆ ಕ್ವಾರ್ಟರ್ಸಲ್ಲಿ. ಅವಾಗ ಅವ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಂದರೆ ಎಲ್ಲ ನಾರ್ಮಲಾಗೇ ಇತ್ತು ನಮ್ಗೆ. ಈ ಅಂದರೆ 6ಕ್ಕೆ ಏರೋದಿಲ್ಲ, 3ಕ್ಕೆ ಇಳಿಯೋದಿಲ್ಲ. ಬಟ್ ಎಲ್ಲನೂ ಡ್ಯಾಡಿ ಕೊಟ್ಟಿದ್ದಾರೆ, ಎಜುಕೇಷನು ಕೊಟ್ಟಿದ್ದಾರೆ. ಬಟ್ ಅವಾಗ ಹೆಂಗೆ ಸರ್, ಅವ್ರು ಓದಂದರೂ ಅವ್ರು ದಾರಿ ತೋರಿಸೋರಿರ್ಲಿಲ್ಲ ನಮ್ಗೆ, ಇದೇ ಓದಬೇಕು ಅದೇ ಓದಬೇಕು ಅಂತ. ಈಗ ಏನಾಗುತ್ತೆ ಸರ್, ಅವಾಗ ಅವ್ರನ್ನ ಅವ್ರು ಡ್ಯೂಟಿ ಮಾಡೋದು, ನಮ್ಮ ಮಮ್ಮಿ ಮನೆ ಮೇಂಟೈನ್ ಮಾಡೋದು, ಅದರಲ್ಲಿ ಅವ್ರ ಕಾಲ ಹೋಗ್ತಿತ್ತು. ನಾವು ನಮ್ಮ ಏನು ಮಾಡ್ಬೇಕಂತ ನಮಗೂ ಗೊತ್ತಿರಲಿಲ್ಲ, ನಮ್ಗೆ ಯಾರೂ ರೆಫರ್ ಮಾಡೋರಿರಲಿಲ್ಲ, ಇದು ದಾರಿ ತೋರಿಸೋರಿರಲಿಲ್ಲ. ಬಟ್ ನಾವು ಏನೋ ದೇವ್ರ ಪುಣ್ಯ, ತಂದೆ ತಾಯಿ ಆಶೀರ್ವಾದ, ಒಂದೊಂದು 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 ಏನೇನೋ ಬಂತು, ಅದು ಸ್ಟ್ರಗಲ್ಸ್ ಬಂದು ಅವೆಲ್ಲ ಇದು ಮಾಡಿ. ಬಟ್ ಯಾವಾಗ ನಾನು ಇನ್ ಬಿಟ್ವೀನ್ ಒಂದು 2-3 ವರ್ಷ ಮನೇಲಿ ಕುಂತೆ, ಆವಾಗ ನನಗೆ ಏನೋ ಮಾಡಬೇಕು, ಏನೋ ಮಾಡಿದ್ರೇ ಸೊಸೈಟಿ ಒಳಗೆ ಗುರ್ತಿಸ್ತಾರೆ. ಇಲ್ಲಾಂದರೆ ಏನಾಗುತ್ತೆ ಸರ್, ನಾವು ದುಡಿತೀವಿ, ನಾವು ಸೆಲ್ಫ್ಗಾಗಿ ದುಡಿತೀವಿ, ಫ್ಯಾಮ್ಲಿಗೆ ದುಡಿದು ಕೊಡ್ತೀವಿ. ಬಟ್ ನಾವು ಸೊಸೈಟಿಯಾಗೂ ಏನಾದರೂ ಮಾಡಬೇಕಲ್ಲ ಅನ್ನೋದು ನನ್ನ ಇದು ಇತ್ತು. ಅದು ತಲೆ ಒಳಗೆ ಯಾವಾಗ ಇದ್ದೇ ಇತ್ತು ಅದು. ಬಟ್ ಈಗ ನಾವು ಪಾಲಿಟಿಷಿಯನ್ ಆಗುವಂದ್ರೂ ಇಂಟ್ರೆಸ್ಟ್ ಇಲ್ಲ ನನಗೆ. ಏನು ಸರ್, <laughs> ಅದು ರಿಯಲ್ ಆಗಿ ನಾ ಪಾಲಿಟಿಷಿಯನ್ ಆಗೋದೇ ಇಲ್ಲ, ಅದು ಬೇಡ ಬೇಡ. ಆದ್ರೆ ನಾವು ಸಮಾಜದಾಗ ಸೇವೆ ಹೆಂಗೆ ಮಾಡಬೇಕು? ಈಗ ನಾರ್ಮಲ್ ಪರ್ಸನ್ ನಾನೇ ಆದರೆ ಒಂದು ಮನೆ ಒಂದು ಪ್ಲಾಟ್ ತೊಗೋಬೇಕು, ಅದು ಪ್ಲಾಟ್ ತೊಗೊಳಕ್ಕೆ ಬಲ್ಕ್ ದುಡ್ಡು ಬೇಕು, ಬಲ್ಕ್ನಾಗ ದುಡ್ಡು ಇರೋದಿಲ್ಲ ನಮ್ಮ ಹತ್ರ.
ಬಲ್ಕ್ನೇ ದುಡ್ಡು ಇಲ್ಲ ಅಂದಮೇಲೆ ಏನು ಮಾಡ್ಬೇಕು ನಾವು? ಯಾರು ಕಂತು ಹಂಗೆ ಕೊಡ್ತಾರೆ ಅವ್ರ ಹತ್ರ ಹೋಗ್ಬೇಕು. ಇನ್ಸ್ಟಾಲ್ಮೆಂಟ್ ಬೇಸಸ್ ಇದ್ದರೆ ಹೋಗಿ ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಒಂದು ಪ್ಲಾಟ್ ತೊಗೋಬೇಕು. ಒಂದು ಪ್ಲಾಟ್ ತೊಗೊಂಡು ಅದ್ರ ಆಮೇಲೆ ಒಂದು ಮನೆ ಕಟ್ಕೋಬೇಕು. ಅದು ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಇರುವಂಥ ಒಂದು ಡ್ರೀಮು. ಬಟ್ ಅದನ್ನು ನಾನು ಸಾಕಾರ ಮಾಡ್ಬೇಕಂತ ನಾನು ಕಷ್ಟಪಟ್ಟಿದ್ದೀನಿ. ಸುಮಾರು 10 ವರ್ಷದಿಂದನೂ ಕಷ್ಟಪಟ್ಟಿದ್ದೀನಿ. ಇದನ್ನು ಆ್ಯಕ್ಚುಲಿ ಸಾಯಿರಾಮ್ ಡೆವಲಪರ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು 2017ರಲ್ಲಿ. ಬಟ್ ಅವಾಗ ಸ್ಟಾರ್ಟ್ ಮಾಡುವಾಗ ನನ್ನ ಹತ್ರ ಈ ದುಡ್ಡು ಇರಲಿಲ್ಲ, ಏನೂ ಇರಲಿಲ್ಲ. ಬಟ್ ಒಂದು ದೃಢ ನಿರ್ಧಾರ ಇತ್ತು, ನಾನು ಏನೋ ಮಾಡ್ತೀನಂತ. ಆವಾಗ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಎಲ್ಲ ಗ್ರಾಹಕರು ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಟ್ರಸ್ಟ್ ಮಾಡಿ ನನ್ನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಮತ್ತು ಅವ್ರಿಗೂ ಒಳ್ಳೆ ಈಸಿಯಾಗಿ ಇನ್ಸ್ಟಾಲ್ಮೆಂಟ್ಸ್ನ ಕಟ್ಟೋಕ್ಕೆ ಮತ್ತು ಒಳ್ಳೆ ನಂಬಿಕೆಸ್ಥ ಅಂತೇಳಿ ಎಲ್ಲರೂ ನನಗೆ ಪ್ರೋತ್ಸಾಹ ಮಾಡಿದ್ದಾರೆ ಗ್ರಾಹಕರು. ಅವ್ರಿಗೂ ಒಳ್ಳೆ ಸೇವೆ ಕೊಡ್ತಾಯಿದ್ದೀನಿ ಮತ್ತು ಮುಂದೆ ಕೊಡ್ತೀನಿ.
ಶ್ರವಣಕುಮಾರ್ ಅವರು ಸಾಯಿರಾಮ್ ಡೆವಲಪರ್ಸ್ ಮೂಲಕ ಜನರ ಆಶಯ ಈಡೇರಿಸುವ ಕೆಲಸ ಮಾಡುತ್ತಿದ್ದಾರೆ. ವಸತಿ ಯೋಜನೆ ಆರಂಭದಲ್ಲಿಯೇ ಗ್ರಾಹಕರನ್ನ ಭಾಗಿದಾರರನ್ನಾಗಿ ಮಾಡಿ ಒಂದೆರಡು ವರ್ಷ ಪ್ರತಿ ತಿಂಗಳು ತಮ್ಮ ಶಕ್ತ್ಯಾನುಸಾರ ಕಂತು ಪಾವತಿಸುವ ವ್ಯವಸ್ಥೆ ಮೂಲಕ ನಿವೇಶನ ಕೊಳ್ಳುವ ಅವಕಾಶ ಮಾಡಿದ್ದಾರೆ. ಇದು ಬಹಳಷ್ಟು ಜನರಿಗೆ ಹಿಡಿಸಿದೆ. ಇದಕ್ಕಾಗಿ ಅನೇಕ ಗ್ರಾಹಕರು ಇವರಿಗೆ ಕೈಜೋಡಿಸಿದ್ದಾರೆ. ಸ್ವಂತ ನಿವೇಶನದ ಕನಸು ಸಾಕಾರ ಮಾಡಿಕೊಳ್ಳುತ್ತಿದ್ದಾರೆ. 2 ಎಕರೆಯಿಂದ ಆರಂಭವಾದ ಬಿಸ್ನೆಸ್ ಈಗ 25 ಎಕರೆಯಷ್ಟು ಅಭಿವೃದ್ಧಿಪಡಿಸುವ ಮಟ್ಟಕ್ಕೆ ತಲುಪಿದೆ.
ಇವಾಗ ನೋಡಿ ಸರ್, ನಾನು ಒಂದು 6 ಎಕರೆ ಮಾಡಿದ್ದೀನಿ. ಅದರಲ್ಲಿ ಸುಮಾರು 100ರ ಮೇಲೆ ಗ್ರಾಹಕರಿದ್ದಾರೆ. ಅದು ಇವಾಗ ನೆಕ್ಸ್ಟ್ ಡೆವಲಪ್ಮೆಂಟ್ ಈ ರೈನಿಂಗ್ ಸೀಸನ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಒಂದು 5 ಎಕರೆ ಪ್ರಾಜೆಕ್ಟ್ ಮಾಡಿದ್ದೀನಿ. ಅದರಲ್ಲಿ ಸುಮಾರು 68 ಪ್ಲಾಟ್ ಇದ್ದಾವೆ. ಈಗ ಅದ್ರಾಗ ಆಲ್ರೆಡಿ 35 ಪ್ಲಾಟ್ಸ್ ರಿಜಿಸ್ಟ್ರೇಷನ್ ಆಗಿದ್ದಾವೆ. ಮತ್ತು ನಾವು ಕೊಟ್ಟಿರೋದು ಎಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲ, ಎಲ್ಲ ಮಿಡಲ್ ಕ್ಲಾಸಲ್ಲೇ ಸೇವಿಂಗ್ ಮಾಡಿ ಇನ್ಸ್ಟಾಲ್ಮೆಂಟ್ 3-3 ವರ್ಷ ಇನ್ಸ್ಟಾಲ್ಮೆಂಟ್ ಕಟ್ಕೊಂಬಂದೇ ತೊಗೊಂಡೋರಿದ್ದಾರೆ. ಬಂದು ರೆಡಿ ಫಾರ್ ರಿಜಿಸ್ಟ್ರೇಷನ್ ಅಂತ ಬಂದೇ ಇಲ್ಲ ಯಾರು. ಅಂದರೆ ಅವ್ರು ಸಪೋರ್ಟ್ ಮಾಡಿದ್ದಾರೆ ನಮಗೆ. ಈಗ ಅದು ನಾವು ಅವ್ರದ್ದು ನಂಬಿಕೆನ ಉಳಿಸ್ಕೊಂಡಿವಿ. ಮತ್ತು ಇನ್ನು ಮುಂದೆ ಇನ್ನೊಂದು 10 ಎಕರೆ ಪ್ರಾಜೆಕ್ಟ್ ಒಂದು ನಡೀತಾ ಇದೆ, ಅದು ಇನ್ಸ್ಟಾಲ್ಮೆಂಟ್ ಇಟ್ಟಿದ್ದೀವಿ. ಅದು ಇವಾಗ ನೆಕ್ಸ್ಟ್ ಇಯರಲ್ಲಿ ಅದು ಡೆವಲಪ್ಮೆಂಟ್ ಆಗಿ ರೆಡಿ ಆಗುತ್ತೆ. ಬಟ್ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಒಂದು ಅಚೀವ್ಮೆಂಟ್ ಇದೆ. ಒಂದು 100 ಎಕರ್ದು ಒಂದು ನನ್ನದೇ ಆದಂಥ ಸಾಯಿರಾಮ್ ಡೆವಲಪರ್ಸ್ ಅನ್ನುವಂಥದ್ದು ಒಂದು ಸೊಸೈಟಿ ಆಗ್ಬೇಕಂತ, ಮಿನಿಮಮ್ ಒಂದು 100 ಎಕರ್ದು, ಅದರಲ್ಲಿ ಸುಮಾರು ಒಂದು 1000 ಮನೆಗಳು ಆಗಿ ಒಂದು ನಮ್ಮದೇ ಆದಂಥ ಒಂದು ಹೆಸರು ಪರ್ಮನೆಂಟಾಗಿ ಇರಬೇಕು ಹುಬ್ಬಳ್ಳಿಯಲ್ಲಿ ಅನ್ನೋ ನಂದು ಒಂದು ಡ್ರೀಮ್ ಸರ್.
ಶ್ರವಣಕುಮಾರ್ ಸಾಬೋಜಿ ಅವರು ಅಪ್ಪಟ ಸಾಯಿಬಾಬರ ಭಕ್ತರಾಗಿದ್ದು ತಮ್ಮ ಕಂಪನಿಗೆ ಸಾಯಿರಾಮ್ ಡೆವಲಪರ್ಸ್ ಎಂದೇ ಹೆಸರಿಟ್ಟಿದ್ದಾರೆ. ರೈತರಿಂದ ಖರೀದಿಸಿದ ಭೂಮಿಯನ್ನ ಸಮತಟ್ಟು ಮಾಡಿ ಅಗತ್ಯ ದಾಖಲಾತಿಗಳನ್ನ ಪಡೆದುಕೊಂಡು ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಲೇಔಟ್ ನಿರ್ಮಾಣ ಮಾಡುತ್ತಿದ್ದಾರೆ. ಈಗಾಗಲೇ 3 ಕಡೆ ಲೇಔಟ್ ನಿರ್ಮಾಣ ಭರದಿಂದ ಸಾಗಿದೆ. ಇವುಗಳಲ್ಲಿ ನಿವೇಶನ ಬುಕಿಂಗ್ ಮಾಡಿದ ಗ್ರಾಹಕರು ಕೆಲವೇ ದಿನಗಳಲ್ಲಿ ಸ್ವಂತ ಸೂರು ಕಟ್ಟಿಕೊಳ್ಳಲಿದ್ದಾರೆ. ಆಧುನಿಕ ಲೇಔಟ್ಗಳು ಹೇಗಿರಬೇಕೋ ಹಾಗೆ ಉತ್ತಮ ರಸ್ತೆ, ಚರಂಡಿ, ಬೀದಿ ದೀಪ, ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲವನ್ನೂ ಮಾಡಲಾಗುತ್ತಿದೆ.
ಹುಬ್ಬಳ್ಳಿಯಲ್ಲೇ ನನ್ನ ಕೊಡುಗೆ ಎಲ್ಲ ಹುಬ್ಬಳ್ಳಿಗೆ ಕೊಡ್ಬೇಕಂತಿದ್ದೀನಿ. ಎಲ್ಲೋ ಬೇರೆ ಕಡೆ ಲ್ಯಾಂಡ್ ಸಿಗ್ತೈತಿ ಹೋಗಿ ಮಾಡಬೇಕು ಅನ್ನೋದು ಯಾವುದೂ ನನ್ನ ಇದು ಇಲ್ಲ.
ಬಟ್ ಏನು ನನ್ನ ಸುತ್ತಮುತ್ತ ಇರೋರಿಗೆ ಏನು ಅನುಕೂಲ ಆಗುತ್ತೆ, ಇವಾಗ ನನ್ನ ಸುತ್ತಮುತ್ತ ಇದ್ದವರೇ ಗುರ್ತಿದ್ರೆ ಸಾಕು ನನಗೆ. ಯಾಕೆಂದರೆ ಅವ್ರಿಗೆ ನಾನು ಮಾಡಿಕೊಟ್ರೆ ಇದು ಲೈಫ್ ಟೈಮ್ ಅವ್ರ ನೆನಪಿರುತ್ತೆ. ಬಟ್ ನನ್ನ ಸೊಸೈಟಿನ ನಾನು ಒಂದು ಅಪ್ ಕಮಿಂಗಲ್ಲಿ ಡೆವಲಪ್ಮೆಂಟಲ್ಲಿ ತೋರಿಸ್ಬೇಕಂತ ಇದ್ದೀನಿ. ಕಷ್ಟಪಟ್ಟು ದುಡ್ದಿದ್ದ ದುಡ್ಡು, ಬಟ್ ಅದಕ್ಕೆ ಒಳ್ಳೆಯ ಬೆನಿಫಿಟ್ ಕೊಡೋದೇ ನನ್ನ ಡ್ರೀಮ್ ಸರ್ ಅದು. ಅಂದರೆ ಯಾಕಂದರೆ ಇವಾಗ ಎಲ್ಲರೂ ಈಸಿಯಾಗಿ ಅರ್ನ್ ಮಾಡೋಕ್ಕಾಗೋದಿಲ್ಲ. ಏನೋ ಮಾಡಿ ಇನ್ಸ್ಟಾಲ್ಮೆಂಟ್ಸ್ ಕಟ್ತಾರೆ, ಏನೋ ಬುಕ್ಕಿಂಗ್ ಅಮೌಂಟ್ ಕಟ್ತಾರೆ, ಮತ್ತು ರಿಜಿಸ್ಟ್ರೇಷನ್ ಮಾಡ್ಕೋತಾರೆ, ಸ್ವಲ್ಪ ಲೇಟ್ ಆದರೂ ಕಾಯ್ತಾರೆ. ಬಟ್ ಕಸ್ಟಮರು ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಇನ್ವೆಸ್ಟು ಮಾಡ್ತಾರೆ, ಬಟ್ ವೇಟು ಮಾಡ್ತಾರೆ. ಯಾಕೆ ನಮ್ಮದು ಒಂದೋ ದಿನ ಎರಡೋ ದಿನ ಆಗೋ ಕೆಲಸಗಳಲ್ಲ ಸರ್. ಈ ಸ್ಟೇಜಿಗೆ ನಾ ಬರಬೇಕಂದ್ರೆ ಸುಮಾರು 7ರಿಂದ 8 ವರ್ಷ ಭಾಳ ಹಾರ್ಡ್ ವರ್ಕಿಂಗ್ ಮಾಡಿದ್ದೀನಿ.
ಸರ್, ನನ್ನ ಹೆಸರು ರಶ್ಮಿ ಪ್ರಭು ಅಂತೇಳಿ. ನಾನು ಆ್ಯಕ್ಚುಲಿ 2.5 ಇಯರ್ಸ್ ಆಯಿತು ಇದು ಪ್ಲಾಟ್ ತೊಗೊಂಡು. ಸಾಬೋಜಿ ಸರ್ ನಂಗೆ ಬೆಟ್ಟಾಗಿದ್ದು. ಆ್ಯಕ್ಚುಲಿ ನಾನು ರೋಡಿಗೆ ಹಾಗೆ ಒಂದು ವಾಕ್ ಅಂತ ಹೇಳಿ ಹೋಗ್ತಾ ಇದ್ದೆ. ನಾನು ಒಂದು ಪ್ರಾಪರ್ಟಿ ಮಾಡ್ಕೋಬೇಕು, ನಾನು ಒಂದು ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್, ಯಾಕಂದ್ರೆ ನಾನು ಹೌಸ್ ವೈಫ್ ಸರ್. ಭಾಳಷ್ಟು ಅಮೌಂಟ್ ನಾನು ಪೇ ಮಾಡಿ ನಾನು ಮಾಡೋಕ್ಕಾಗಲ್ಲ, ಪ್ರಾಪರ್ಟಿ ಮಾಡೋಕ್ಕಾಗಲ್ಲ. ಸೊ ನನ್ನ ಹಸ್ಬೆಂಡ್ ಕೊಟ್ಟಿದ್ದ ಅಮೌಂಟ್ ಒಂದು ಸೇವ್ ಮಾಡಬೇಕು, ನಾನು ಒಂದು ಪ್ರಾಪರ್ಟಿ ನನ್ನ ಹೆಸರ್ಲಿಂತ ಮಾಡ್ಕೋಬೇಕಂತ ನಂಗೆ ಭಾಳ ಆಸೆ ಇತ್ತು. ನಾ ರ್ಯಾಂಡಮ್ ಆಗಿ ಜಸ್ಟ್ ಹೋಗ್ತಾ ಇದ್ದೆ ಲ್ಯಾಂಡ್ ನೋಡ್ಕೊಂತ. ಅಲ್ಲೇ ಸಾಬೋಜಿ ಸರ್ ಅವ್ರ ವೈಫ್ ಕೂಡ ಬಂದು ಅವಾಗ ಅವ್ರ ಪ್ಲಾಟಿಂದ ಮೋಸ್ಟ್ಲಿ ಭೂಮಿ ಪೂಜೆ ಏನೋ ಮಾಡಿದ್ರು. ಸೊ ನಂಗೆ ಒಂದು ಅವಕಾಶ ಸಿಕ್ತು ಸರಿಗೆ ಭೆಟ್ಟಾಗಕ್ಕೆ. ಆಮೇಲೆ ನಾನು ಅವ್ರಿಗೆ ಸರಿಗೆ ಅಂದೆ, ಸರ್ ಇಲ್ಲೇ ನೀವು ಪ್ಲಾಟ್ ಮಾಡ್ತಾ ಇದ್ದಾರೆ. ಅವ್ರು ಇಮಿಡಿಯೇಟ್ಲಿ ನಂಗೆ ರೆಸ್ಪಾಂಡ್ ಮಾಡಿದ್ರು, ಹೌದು ಮೇಡಮ್ ಮಾಡ್ತಾ ಇದ್ದೀನಿ, ಇದು ನನ್ನ ಪ್ಯಾಂಪ್ಲೆಟ್ ತೊಗೋರಿ, ನೀವು ಬಂದು ನನ್ನ ಆಫೀಸಿಗೆ ಭೆಟ್ಟಾಗ್ರಿ, ಇದು ಆಫೀಸ್ ನನ್ನ ಅಡ್ರೆಸ್ ಅಂತೇಳಿ. ಸೊ ನಂಗೇನಿಸ್ತು, ಎಲ್ಲರೂ ಪ್ಲಾಟ್ ಮಾಡ್ತಾರೆ, ಬಟ್ ಎಷ್ಟು ಕರೆಕ್ಟ್ ಅಂದರೆ ನಾನು ಮಾಡಿದ ಇನ್ವೆಸ್ಟ್ಮೆಂಟ್ ಎಷ್ಟು ಅಪ್ರೋಪ್ರಿಯೇಟ್ ಇದೆ, ಮತ್ತು ಆಮೇಲೆ ಫ್ರಾಡ್ ಆಗಬಾರ್ದು, ಏನೂ ಪ್ರಾಬ್ಲಮ್ ಆಗಬಾರ್ದು. ಬಟ್ ಅವ್ರದ್ದು ಸಾಯಿ ಡೆವಲಪರ್ಸ್ ಇದ್ದಷ್ಟು ಅಂದ್ರೆ ಹೆಸರು ಸಾಯಿ ಡೆವಲಪರ್ಸ್ ಇತ್ತು ಅವ್ರದ್ದು. ಸೊ ಆ ಸಾಯಿ ಅಂದಮೇಲೆ ನಂಗೆ ಒಂಥರ ಫೇತ್ ಆಯಿತು, ಬಾಬಾ ಇದ್ದಾರೆ, ಸೊ ಏನು ತಪ್ಪಾಗಲ್ಲ, ನಾನು ಮಾಡಬೇಕಿಲ್ಲ ಇನ್ವೆಸ್ಟ್ಮೆಂಟ್ ಅಂತೇಳಿ ಸರಿಗೆ ಆಫೀಸಿಗೆ ಬಂದೆ. ನನ್ನ ಫ್ರೆಂಡ್ ಒಂದು ಸ್ಕೂಲ್ ಫ್ರೆಂಡ್ ಇದ್ದಾನೆ, ಬ್ರದರ್ ಇದ್ದಾರೆ, ಅವ್ರಿಗೂ ಕರ್ಕೊಂಡು ಬಂದೆ. ನೋಡಿ ನಾನು ಮಾಡ್ತಾಯಿದ್ದೀನಿ, ನಂಗೆ ಅನ್ಸುತ್ತೆ ಭಾಳ ಚಲೋ ಇದೆ, ರೋಡ್ ಸೈಡಿಗಿದೆ, ತುಂಬ ಹೆಲ್ಪ್ ಆಗುತ್ತೆ ನಮಗೆ, ನಮ್ಮ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಇದೆ, ಮಾಡೋಣ ಅಂತೇಳಿ. ಸರ್ ತುಂಬ ಕೋಆಪ್ರೇಟ್ ಮಾಡಿದರು. ಇನಿಷಿಯಲಿ ನನ್ನ ಕಡೆ ರೊಕ್ಕ ಇದ್ದಿದ್ದಿಲ್ಲ ಸರ್. ಅವ್ರು ಸರ್ ಒಂದು ಅಮೌಂಟ್ ಕೊಡಬೇಕಿತ್ತು ನಾನು, ಬಟ್ ಅದು ಇದ್ದಿದ್ದಿಲ್ಲ ಸರ್. ಅಂದ್ರೆ ಅಡ್ಡಿಲ್ಲ ಮೇಡಮ್, ನೀವು ಮಾಡಿರಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ಎಷ್ಟಿದೆ ಅಷ್ಟು ತುಂಬ್ರಿ, ನಾನು ನಿಮ್ಗೆ ಮುಂದೆ ಹೆಲ್ಪ್ ಮಾಡಿ ನಾವು ಮಾಡೋಣ ಅಂತೇಳಿ. ಈಗ ಆಲ್ಮೋಸ್ಟ್ 2.5 ಇಯರ್ಸ್ ಆಯಿತು. ನಾ ಸರ್ ಕೂಡ ಅಂದ್ರೆ ಆಲ್ಮೋಸ್ಟ್ ಎವ್ರಿ ಡೇ ಕಾಂಟ್ಯಾಕ್ಟ್ ಆಗಿದ್ದೀವಿ. ಅವ್ರು ಭಾಳ ತುಂಬ ನಂಗೆ ಹೆಲ್ಪ್ ಮಾಡಿದ್ದಾರೆ. ನಂದು ಅಂಥೇಳಿ ಒಂದು ಪ್ಲಾಟ್ ವಿದೌಟ್ ಎನಿ ಹ್ಯಾಸಲ್, ಅಂದರೆ ಆರಾಮಾಗಿ ನಂಗೆ ಈಸಿಯಾಗಿ ಒಂದು ನಾನು ಯಾವಾಗ ನನ್ನ ಕಡೆ ದುಡ್ಡು ಬಂದಿದೆ ಅವಾಗೆಲ್ಲ ಕಟ್ಟು ನಾನು ಒಂದು ಆರಾಮಾಗಿ ನಂದು ಒಂದೊಂದು ಪ್ಲಾಟ್ ನಂದು ಅಂತ ಆಗಿದೆ. ನಂದು ರೀಸೆಂಟ್ ರಿಜಿಸ್ಟ್ರೇಷನ್ ಇದೆ. So I am very thankful to Saboji sir, he has help me, ಭಾಳ ಹೆಲ್ಪ್ ಮಾಡಿದ್ದಾರೆ. Because of him I have got one piece of land. Thank you sir.
Real estate ಎಂಬ ರಿಸ್ಕಿ ಜಾಬ್ ಅನ್ನ ಶ್ರವಣಕುಮಾರ್ ಸಾಬೋಜಿ ಅವರು ಬದ್ಧತೆ, ಪರಿಶ್ರಮದಿಂದ ನಿಭಾಯಿಸುತ್ತಿದ್ದಾರೆ. ಪತ್ನಿ ಎಲ್ಲದಕ್ಕೂ ಬೆಂಬಲವಾಗಿ ನಿಂತಿದ್ದಾರೆ. ಮನೆಯ ನಿರ್ವಹಣೆ ಜೊತೆ ಕಂಪನಿಯಲ್ಲಿಯೂ ಪಾಲುದಾರರಾಗಿ ಸಲಹೆ ನೀಡುತ್ತಿದ್ದಾರೆ. ಇಬ್ಬರು ಪುತ್ರಿಯರಾದ ಸಾನಿಕಾ ಹಾಗೂ ಮಾಹಿಕಾ ತಂದೆಗೆ ಸಾಥ್ ನೀಡುತ್ತಿದ್ದಾರೆ.
ನನ್ನ ಹೆಸರು ರಶ್ಮಿ ಶ್ರವಣ್ ಕುಮಾರ್ ಸಾಬೋಜಿ. ನಮ್ಮ ಮನೆಯವರು ಮೊದಲು ಬ್ಯಾಂಕ್ ಒಳಗೆ ಸ್ಟಾರ್ಟಪ್ ಮಾಡಿದರು ಬ್ಯಾಂಕ್ ವರ್ಕರಾಗಿ. ಅವ್ರು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಈಗ ಅವರು ಡೆವಲಪರ್ ಆಗಿ ಕೆಲಸ ಮಾಡಾಕುಂತಾರೆ. ಅವ್ರು ಎಲ್ಲರ ಜೊತೆನೂ ಫ್ರೆಂಡ್ಲಿಯಾಗಿ ಬಿಹೇವ್ ಮಾಡ್ತಾರೆ. ಮಕ್ಕಳಿಗೆ ಅವ್ರಿಗೆ ಎಲ್ಲ ಮಾರಲ್ ಸಪೋರ್ಟ್ ಎಲ್ಲ ಎಲ್ಲ ರೀತಿಯೂ ಅವ್ರಿಗೆ ತಿಳುವಳಿಕೆನ ಹೇಳ್ಕೊಡ್ತಾರೆ. ಇಲ್ಲ, ಅವ್ರು ಯಾವತ್ತೂ ನಮ್ಗೆ ಅದ್ರ ಅವ್ರು ಯಾರ ಮುಂದೆ ಸಮಸ್ಯೆನ ಹೇಳ್ಕೊಳ್ಳೋದಿಲ್ಲ ಹೆಚ್ಚಾಗಿ. ಅವರೇ ಓನಾಗಿ ಅದನ್ನು ಹ್ಯಾಂಡಲ್ ಮಾಡ್ತಾರೆ.
ಈಗ ನಾವು ಝೀರೋದಿಂದ ಸ್ಟಾರ್ಟ್ ಆಗಿದ್ದೀವಂತ ಅವರು ನಮ್ಗೆ ಗುರ್ತಿಸಿದ್ದಾರೆ ಸರ್. ಗುರುತಿಸಿ ಒಳ್ಳೆಯ ನಮ್ಗೆ ಅವಕಾಶ ಕಲ್ಪಿಸಿದ್ದಾರೆ. ಬಟ್ ಇದು ನಮ್ಮ ಪಾಸಿಟಿವ್ ಆಗಿ ತೊಗೊಂಡು ಇನ್ನೂ ನಮ್ಮ ಬಿಸ್ನೆಸ್ಗೆ ಗ್ರೋ ಮಾಡೋಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಮತ್ತು ಇದು ಹೆಂಗಾಗುತ್ತೆ ಸೊಸೈಟಿಯಲ್ಲಿ, ಹೌದಪ್ಪ ಮಾಡಿದ್ದಾರೆ. ಈಗ ನಾನು ಎಲ್ಲರಿಗೂ ಹೋಗಿ ನಾ ಇದು ಮಾಡೀನಿ ಅದು ಮಾಡೀನಿ ನಾ ಹೇಳಕ್ಕೆ ಬರೋದಿಲ್ಲ. ಈಗ ನೀವೇ ನಮ್ಗೆ ಗುರುತಿಸಿ ಈಗ ಹೌದು ಇದೆಲ್ಲ ಮಾಡಿದ್ದಾರೆ ಇವರು ಅಂತೇಳಿ ತೋರಿಸ್ತೀರಲ್ಲ, ಅದು ನಮ್ಗೆ ಒಳ್ಳೆಯ ಇದು, ಅದು ಅವಕಾಶ ಅದು. ಈಗ ಏನಾಗುತ್ತೆ ಸರ್, ಇದು ಇಂಥ ಅವಕಾಶ ಕಲ್ಪಿಸಿಕೊಟ್ಟಿದ್ದು ವಿಜಯವಾಣಿಗೆ ತುಂಬ thanks sir.
Real estate ವಲಯದಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಶ್ರವಣ್ ಕುಮಾರ್ ಸಾಬೋಜಿ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ Vijayaratna international award ನೀಡಿ ಗೌರವಿಸಲಾಗುತ್ತಿದೆ.